ಬೋಲೋ ಭಾರತ್ ಮಾತಾ ಕಿ ಜಿಂದಾಬಾದ್, ಜಿಂದಾಬಾದ್. ಹಿಂದುಗಳ ಮೇಲೆ ಆಗ್ತಿರ್ತಕ್ಕಂಥ ಅತ್ಯಾಚಾರ, ಕೊಲೆ ಹಾಗೂ ಮತಾಂತರ ಇವನ್ನೆಲ್ಲವ ನಮ್ಮ ವಿಶ್ವಸಂಸ್ಥೆ ಮಧ್ಯ ಪ್ರವೇಶ ಮಾಡಿ ನಮ್ಮ ಬಾಂಗ್ಲಾದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಕೊಡ್ಬೇಕಂತ ನಾನು ಮತ್ತೊಮ್ಮೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಈಗ ನಮ್ಮೆಲ್ಲರ ಉದ್ದೇಶಿಸಿ ನಮ್ಮ ನಾಯಕರಾದ ಕೆ ಎಚ್ ಮಹೇಂದ್ರ ಅವರು ಮಾತಾಡ್ಬೇಕು.
ಗಮನಿಸಿದರೆ ಒಂದಲ್ಲ ಒಂದು ದಿವಸ ನಮ್ಮ ದೇಶದಲ್ಲೂ ಅದೇ ಸ್ಥಿತಿಗೆ ಬರುತ್ತೆ. ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ನಮ್ಮ ಧರ್ಮಕ್ಕೆ ನಾವು ಪ್ರಾಣ ಕೊಟ್ಟಾದ್ರೂ ನಮ್ಮ ಧರ್ಮ ಉಳಿಸ್ಬೇಕು. ಮತ್ತೆ ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನ ಏನಾರ ಮಾಡಿ ಸೇಫ್ ಮಾಡಿ ನಮ್ಮ ದೇಶಕ್ಕೆ ಕರೆತರುವ ಕೆಲಸ ಆಗ್ಬೇಕು. ಅಲ್ಲಿ ನಿಜವಾಗ್ಲೂ ಅವರ ಪರಿಸ್ಥಿತಿ ನೋಡಿ ನಿಜವಾಗ ಹೊಟ್ಟೆ ಉರಿಯುತ್ತೆ. ನಿಜವಾಗ್ಲೂ ನಾವು ಯಾಕೆ ಈ ಸ್ಥಿತಿ ಮುಂದಿನ ದಿನಗಳಲ್ಲಿ ನಾವು ಈ ಸ್ಥಿತಿಗೆ ಬರ್ತೀವಿ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಹೋರಾಟ ಉಗ್ರವಾಗಿರ್ಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅಂತೇಳಿ ಎರಡು ಮಾತನ್ನ ಮುಗಿಸ್ತೇನೆ.
ಇವನ್ನೆಲ್ಲ ಖಂಡಿಸಿ ಏನು ಇದು ಸಾಂಕೇತಿಕವಾಗಿ ಇವತ್ತು ಆಗ್ತಾ ಇರುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಪಂಚದ ಯಾವುದೇ ದೇಶದಲ್ಲಿಯೂ ಎಲ್ಲ ಹಿಂದೂಗಳಿಗೂ ಸುತ್ತ ನಮ್ಮ ರಕ್ಷಿಸಿ, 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 ರಕ್ಷಿಸಿ. ಹಲೋ ಭಾರತ್ ಮಾತಾ ಕಿ, ಹಲೋ ಭಾರತ್ ಮಾತಾ ಕಿ, karnataka ಧರ್ಮಕ್ಕೆ ರಕ್ಷಿಸಿ, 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 ರಕ್ಷಿಸಿ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನ್ ದೌರ್ಜನ್ಯ ನಡೀತಾ ಇದೆ, ಅದು ಆದಷ್ಟು ಬೇಗ ನಿಲ್ಬೇಕು. ಇದು ಖಂಡನೀಯ. ಇಡೀ ಹಿಂದೂ ಸಮಾಜ ತುಂಬಾ ಬೇಜಾರಾಗಿದೆ ಹಿಂದೂಗಳಿಗೆ ಇಷ್ಟು ದೌರ್ಜನ್ಯ ಮಾಡ್ತಾ ಇರೋದು. ದೌರ್ಜನ್ಯ ಅಷ್ಟೇ ಅಲ್ಲ, ಬದುಕೋಕ್ಕೂ ಬಿಡ್ತಾ ಇಲ್ಲ. ತುಂಬಾ ವರ್ಷದಿಂದ ದೌರ್ಜನ್ಯ ನಡೀತಾ ಇದೆ. ಆದ್ರೆ ಇತ್ತೀಚೆಗಂತೂ ವಿಪರೀತ ಆಯ್ತು. ಅವ್ರವ್ರ ಸಮಸ್ಯೆ ಅವ್ರವರಿಗೆ, ಅವ್ರ ದೇಶದ ಸಮಸ್ಯೆ ಅವರಿಗೆ. ಈ ದೇಶದಲ್ಲೂ ಎಲ್ಲರೂ ಒಟ್ಟಿಗೆ ಜೀವನ ಮಾಡ್ತಾ ಇದ್ದೀವಿ. ಇಡೀ ಜಗತ್ನಲ್ಲಿ ಎಲ್ಲರೂ ಜೀವನ ಮಾಡೋದಕ್ಕೆ ಅವ್ರವ್ರದಂತ ಒಂದು ಏನ್ ಪರಿಮಿತಿ ಇದೆ, ಅವ್ರವ್ರ ಧರ್ಮ ಅವ್ರವ್ರಿಗೆ ದೊಡ್ಡದು. ಬರೀ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಹೊಡಿತಾ ಇದ್ದಾರೆ ಅಷ್ಟೇ ಅಲ್ಲ, ಮಾನಭಂಗ ಮಾಡ್ತಾ ಇದ್ದಾರೆ, ರೇಪ್ಗಳು ನಡೀತಾ ಇದೆ, ಕೊಲೆ ನಡೀತಾ ಇದೆ, ಆಸ್ತಿಗಳನ್ನ ಹರಿದಂಚೋಗ್ತಾ ಇದೆ. ಇಷ್ಟೇ ಅಲ್ಲ, ವಿಶ್ವಸಂಸ್ಥೆ ನಮ್ಮ ದೇಶದಲ್ಲಿ ಯಾವುದೇ ಒಂದು ಸಣ್ಣ ವಿಚಾರಕ್ಕೆ ಸಂಘ ಆಗ್ಲಿ, ಬಜರಂಗ ದಳ ಆಗ್ಲಿ, ಯಾವುದೇ ಆಗ್ಲಿ, ಒಂದ್ ಸಣ್ಣ ವಿಚಾರ ಪ್ರೊಟೆಸ್ಟ್ ಮಾಡಿದ್ರೆ ವಿಶ್ವ ಹಿಂದೂ ಪರಿಷತ್, ಈ ವಿಶ್ವಸಂಸ್ಥೆ ಅದನ್ನ ಖಂಡನೆ ಮಾಡುತ್ತೆ. ಇಷ್ಟು ದೊಡ್ಡ ಅನ್ಯಾಯ ನಡೀತಾ ಇದೆ, ವಿಶ್ವಸಂಸ್ಥೆಗೆ ಕಣ್ಣಿಲ್ವಾ? ಏನ್ ಹೃದಯ ಇಲ್ವಾ ಅವರಿಗೆ? ಇಷ್ಟು ಕಚಡವಾದಂತ ವಿಚಾರ ಇಟ್ಕೊಂಡಿರೋಂಥ ವಿಶ್ವಸಂಸ್ಥೆಗೆ ಮೊದಲನೇ ಧಿಕ್ಕಾರ. ಅಷ್ಟೇ ಅಲ್ಲ, ಆದಷ್ಟು ಬೇಗ ನಿಲ್ಬೇಕಿದೆಲ್ಲದು. ಕೇಂದ್ರ ಸರ್ಕಾರ ಮಧ್ಯಸ್ಥೆ ವಹಿಸ್ಬೇಕು. ಎಲ್ಲ ಹಿಂದೂ ಸಮಾಜ ಎದ್ದು ಈ ವಿಚಾರದಲ್ಲಿ ಖಂಡನೆ ಮಾಡಬೇಕು. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ.
ಆತ್ಮೀಯ ನಮ್ಮ ದೇಶದ ಹಿಂದೂ ಸಮಾಜದವರಿಗೆ ನಾನು ಹೇಳೋದಿಷ್ಟೇ, ನಮ್ಮ ದೇಶದ ನಮ್ಮ ರಾಜಕಾರಣಿಗಳು, ಯಾವುದೇ ಪಕ್ಷದ ರಾಜಕಾರಣಿಗಳು ಇರ್ಬೋದು, ಅವ್ರು ಏನಾರ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ನಮ್ ತನ, ನಮ್ ದೇಶ, ನಮ್ ಧರ್ಮ ಅನ್ನೋ ಉಳಿಸ್ಬೇಕು ಅನ್ನೋ ಪರಿಜ್ಞಾನವೇ ಇಲ್ಲ ಅಂತ ಅನ್ಸುತ್ತೆ. ಇವತ್ತು ಪಕ್ಷಾತೀತವಾಗಿ ಇದನ್ನ ನಾವು ಹೋರಾಟ ಮಾಡ್ಬೇಕು. ಪಕ್ಷ ಕಟ್ಕೊಂಡು ಹೋರಾಟ ಮಾಡಂಗಿಲ್ಲ, ಪಕ್ಷಾತೀತವಾಗಿ ಹೋರಾಟ ಮಾಡ್ಬೇಕು. ನಮ್ಮ ಧರ್ಮನ ಉಳಿಸ್ಬೇಕು. ನಮ್ಮ ಧರ್ಮ ಇನ್ನೊಂದು ಧರ್ಮಕ್ಕೆ ಸಹಾಯ ಮಾಡ್ಲಿ, ನಾವು ಬೇಡ ಅನ್ನಲ್ಲ. ಆದ್ರೆ ಇವತ್ತು ನಮ್ಮ ಧರ್ಮನೇ ನಮ್ಮ ಧರ್ಮದವರೇ ತುಳಿಯಂತ ಸ್ಥಿತಿ ಇವತ್ತು ವಿರೋಧ ಪಕ್ಷದವರು ಅಲ್ಲ, ವಿರೋಧ ಪಕ್ಷ ಅನ್ನೋದ್ಕಿಂತನೂ ಬೇರೆ ಪಕ್ಷದವರು, ಎಡಪಂಥೀಯರು ಮಾಡ್ತಿರೋಂಥ ಕಾರ್ಯಕ್ರಮ ಅವರ ಒಂದು ಉಳಿವಿಗೋಸ್ಕರ, ಅವರ ಒಂದು ರಾಜಕಾರಣಕ್ಕೋಸ್ಕರ ಇವತ್ತು ಮಾಡ್ತಾರಂತ ಕುತಂತ್ರ ಆಗಿದೆ ಇದು. ದಯವಿಟ್ಟು ಇದನ್ನ ಬದಿಗೊತ್ತಿ ಪಕ್ಷ ಮರ್ತು, ಜಾತಿ ಮರ್ತು, ಧರ್ಮಕ್ಕೋಸ್ಕರ, ಅಳಿವಿಗೋಸ್ಕರ, ಉಳಿವಿಗೋಸ್ಕರ ಇವತ್ತು ಬಾಂಗ್ಲಾದ ಹಿಂದೂಗಳ ಸಹಾಯಕ್ಕೆ ಎಲ್ಲಾ ಪಕ್ಷದವರು ಮಹಾನಾಯಕರುಗಳು ನಿಲ್ಬೇಕು. ಇವತ್ತು ರಾಜಕಾರಣಕ್ಕೋಸ್ಕರ ಬಳಸ್ಕೊಂಡಂತ ವ್ಯವಸ್ಥೆ ಆಗಬಾರ್ದು. ಮೋದಿ ಅವರೊಬ್ರೇ ಮಾಡಕ್ಕಾಗಲ್ಲ ಈ ಕೆಲ್ಸನ, ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕು. ಕೈ ಜೋಡಿಸಿರ್ ಮಾತ್ರ ಇದು ಯಶಸ್ವಿ ಆಗುತ್ತೆ. ಇವತ್ತು ರಾಜಕಾರಣ ಬಳಸ್ಕೊಳೋದು, ನಾಳೆ ದಿವಸ ಹೋರಾಟ ಮಾಡೋದು ಅದು ಯಾವತ್ತೂ ಆಗ್ಬಾರ್ದು. ನಾವ್ ಇಲ್ಲಿ ಸೇರಿರೋಷ್ಟು ಪ್ರಾಮಾಣಿಕವಾಗಿ ಈ ದೇಶದ ಹಿಂದೂ ಕಾರ್ಯಕರ್ತರಾಗಿ ಇವತ್ತು ಸೇರಿದೀವಿ. ಇವತ್ತು ನಮ್ಮ ಧರ್ಮದವರು ಅನ್ಯಾಯ ಆಗ್ಬಾರ್ದು ಅನ್ನೋ ದೃಷ್ಟಿ ಮೇಲೆ ಇವತ್ತು ಹೋರಾಟ ಮಾಡಿದೀವಿ. ಇದಕ್ಕೆ ನಮಗೆ ಜಯ ಸಿಗ್ಬೇಕು ಅಂತಂದ್ರೆ ಎಲ್ಲಾ ಪಕ್ಷದ ನಾಯಕರುಗಳು ನಮ್ಮ ಜೊತೆಗೆ ಕೈ ಜೋಡಿಸಿದಾಗ ಮಾತ್ರ ಸಿಗುತ್ತೆ. ಇವತ್ತು ಪಕ್ಷಕ್ಕೋಸ್ಕರ, ಅವರ ಉಳಿಗೋಸ್ಕರ, ಅವರ ಆಸ್ತಿ ಮಾಡಕ್ಕೋಸ್ಕರ, ಇವತ್ತು ರಾಜಕಾರಣಕ್ಕೋಸ್ಕರ ಇವತ್ತು ಧರ್ಮನೇ ಅಡೆ ಇಡೋ.
ಇಂಡಿಯಾದಲ್ಲಿ ಹಿಂಗ್ ಮಾಡ್ತಿದ್ದಾರೆ, ಇದೆಲ್ಲ ಒಂದ್ ಕಡೆ ಇಡ್ರಿ ಪ್ರಶ್ನೆ. ಇನ್ನೊಂದ್ ಮುಖ್ಯವಾದ ಪ್ರಶ್ನೆ, ಈ ಭಗವಾನ್ ಅನ್ನೋನೊಬ್ಬ, ಅವನೊಬ್ಬ ಎಡಪಂಥೀಯ ಸಾಹಿತಿ, ಸ್ವಯಂ ಘೋಷಿತ ಬುದ್ಧಿಜೀವಿ, ಮತ್ತೆ ಎರಡನೇದಾಗಿ ಪ್ರಕಾಶ್ ರಾಜ್ ಆಲಿಯಾಸ್ ಪ್ರಕಾಶ್ ರೈ ಮತ್ತು ಸಾಣೆಹಳ್ಳಿ ಗುರುಗಳು. ಸಾಣೆಹಳ್ಳಿ ಶ್ರೀಗಳು ಇತ್ತೀಚೆಗೆ ಎಡಪಂಥೀಯರ ಜೊತೆ ಸೇರ್ಕೊಂಡು ಹಿಂದೂ ಧರ್ಮನ ವಿರೋಧ ಮಾಡ್ತಾರೆ. ಇವ್ರು ಮೂರು ಜನದ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಇಂಥರಿಂದಲೇ ಈ ಹಿಂದೂಗಳು, ನಮ್ಮ ಹಿಂದೂ ವಿರೋಧಿಗಳು ಕೈ ಮೇಲಾಗಿರೋದು. ಇಂಥವ್ರನ್ನೆಲ್ಲ ಅರೆಸ್ಟ್ ಮಾಡಿ ಒಳಗಾಗಬೇಕು. ಸದ್ಯದಲ್ಲಿ ಈ ಕೆಲಸ ಮಾಡ್ಬೇಕು. ಈ ಮೂರು ಜನ ವ್ಯಕ್ತಿಗಳಿಂದ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಹಿಂದೂ ಧರ್ಮ ಹಾಳಾಗ್ತಾ ಇದೆ. ಕೂಡಲೇ ಇವ್ರು ಮೂರು ಜನದ ಮೇಲೆ ಆಕ್ಷನ್ ತಗೋಬೇಕು ಅಂತ ನಂದು ಆಗ್ರಹ.